ಸಾಕಪ್ಪ ಸಾಕು, ಹಾಳಾದ್ ಮಿಂಚು. ನನಗೇನ್ ಗತಿ ಬತ್ತೋ ಶಿವನೇ. ಹಾಳಾದವಳು ಮಿಂಚುನ ಕಟ್ಕೊಬಿಟ್ಟು ನನ್ಗೆ ಒಳ್ಳೆ ಒದ್ದಾಡೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ. ಓಶ್, ಅವಳ ವಿರುದ್ಧವಾಗಿ ಏನಾರ ಮಾತಾಡೋಣ ಅಂದ್ರೆ ಅವ್ರನ್ನ ಕರಿತೀನಿ ಇವ್ರನ್ನ ಕರಿತೀನಿ ಅಂತ ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಇವಳು ಕೊರಳಿಗೆ ಮಾಂಗಲ್ಯ ಕಟ್ಟೋ ಕಾಲ ಅದ್ ಯಾವಾಗ ಬರ್ತದಪ್ಪ ಶಿವನೇ. ಓಶ್, ಸಾಕಪ್ಪ ಸಾಕು, ಸಾಕಪ್ಪ ಸಾಕು. ಓಶ್, ಓ,
ಏನ್ ಶ್ಯಾಮಣ್ಣ, ಅಲೆಲೆಲೆಲೆಲೆಲೆ, ಏನೋ ಏನೋ ಇದು? ಹೀರೆಕಾಯಿ, ಬೆಂಡೆಕಾಯಿ, ಕ್ಯಾಪ್ಸಿಕಮ್ಮು, ಮೂಲಂಗಿ, ನುಗ್ಗೆಕಾಯಿ. ಅಲ್ಲ, ಇಷ್ಟೊಂದ್ ತರಾವರಿ ತರಕಾರಿ ತಗೊಂಡು ಹೋಯ್ತಾ ಇದೆಯಲ್ಲ, ಏನಾದ್ರೂ ವಿಶೇಷ ಉಂಟೇನು? ಈರುಳ್ಳಿ ಯಾಕೋ ಬಿಟ್ಟೆ?
ನನ್ಗೊಂಥರ ಪ್ರಾಣ ಕಷ್ಟ, ನಿಮ್ಮಿಬ್ರಿಗೂ ಒಂಥರ ಸುಮಾನ. ಇದೆಲ್ಲ
ಇಲ್ದೇ ಇರುತ್ತಾ? ಇರೋದಕ್ಕೆ ತಾನೇ 12 ಬಗೆ ಹೊತ್ಕೊಂಡು ಹೋಗ್ತಾ ಇರೋದು ಇಡೀ ಮಾರ್ಕೆಟ್ನೇ ತರಕಾರಿನ.
ನನ್ಗೊಂಥರ ಪ್ರಾಣ ಕಷ್ಟ, ನಿಮ್ಮಿಬ್ರಿಗೂ ಒಂಥರ ಸುಮಾನ. ಇದೆಲ್ಲ ನನ್ನ ಮುದ್ದಿನ ಮಾವನ ಮಗಳು ಮಿಂಚಿಗೋಸ್ಕರ ಕಂಡ್ರು.
ಏನೋ ಇದೆಲ್ಲ ಮಿಂಚುಗೋಸ್ಕರನ?
ಹೌದು,
ಅವ ಏನಾಯ್ತು ಅವಳಿಗೆ? ಏನಾದ್ರೂ ದೆವ್ವ ಗಿವ್ವ ಒಕ್ಕೊಂಡೈತಪ್ಪ?
ಲೇ ಗಿರಿ, ಸುಬ ನುಡಿಯೋ ಸೋಮ ಅಂದ್ರೆ ಗೂವೆ ಕಾಣ್ತಲ್ಲೋ ಮಾವ ಅನ್ವಂಗೆ ನನ್ನ ಪ್ರೀತಿ ಮಾಡೋ ಕರ್ಪೂರದ ಗೊಂಬೆಗೆ ಗಾಳಿ ಇಡ್ಸ್ಬೇಡ್ವು. ಮಗನ ಮಗನೇ, ಸರಿಯಾಗಿ ಮಾತಾಡು.
ಈ ಬಡ್ಡಿ ಮಕ್ಕಳ ನನ್ನ ಮಾವನ ಮಗಳು ಮಿಂಚಿಂದ ದೂರ ಮಾಡಕ್ಕೆ ಇದು ತಕ್ಕ ಸಮಯ. ಈ ಸಮಯನ ನಾನೀಗ ಉಪಯೋಗಿಸ್ಕೊಳ್ಳೇಬೇಕು.
ಯಾಕ್ ಶ್ಯಾಮಣ್ಣ ಸುಮ್ಮನೆ ಆಗ್ಬಿಟ್ಟೆ? ಏನಾದ್ರೂ ಮಾತಾಡು.
ಅದೇನ್ ಕೇಳ್ತೀಯ ಗಿರಿ, ನನ್ನ ಮುದ್ದಿನ ಮಾವನ ಮಗಳಿಗೆ ಬೈಕೆಗಳು ಜಾಸ್ತಿ ಆಗ್ಬಿಟ್ಟು ಮೂಲಂಗಿ, ಹೀರೆಕಾಯಿ, ನುಗ್ಗೆಕಾಯಿ, ಪೆಂಡೆಕಾಯಿ ತಿನ್ಬೇಕು ಅಂತ ಒಂದೇ ಸಮನೆ ಹಠ ಹಿಡ್ ಕೂತಾಳೆ. ಅವಳಿಗೋಸ್ಕರ ಜನ ತಗೋಯ್ತಾ ಇರೋದು.
ಲೇ, ಈ ಪೋಲಿ ನನ್ನ ಮಗ ಶ್ಯಾಮ ಇರೋ ಯಾರು ಇಲ್ದ ಬಸ್ರಿಗಾಗೋ ಬೈಕೆಗಳನ್ನೇ ಸಾಮಾನು ಹೊತ್ಕೊಂಬಂದವನಲ್ಲೋ, ಯಾಕೋ ಬಂತು ಇವನ್ಗೆ ಈ ಥರ?
ಲೇ ಕಂತ್ರಿ, ಲೇ ಲೇ ಕಂತ್ರಿ ನನ್ನ ಮಕ್ಕಳ, ಈ ಬೂಟ ಆಟಗಳನ್ನ ಬಿಟ್ಬಿಟ್ಟು ಲೇ ನನ್ನ ಮಾವನ ಮಗ್ಳಿಗೆ ಅಲ್ಲಿ 3 ತಿಂಗಳಾಗಿದೆ ಕಣ್ರು,
ಏನು ಮಿಂಚುಗೆ 3 ತಿಂಗಳ?
3 ತಿಂಗಳಾಗಿದೆ.
ಅಯ್ಯಯ್ಯೋ, ನಾ ಕೆಟ್ಟನಲ್ಲಪ್ಪ.
ಲೇ ವಾಸು, ಲೇ ವಾಸು, ಏನಾಯ್ತು ನೋಡು, ಏನಾರ ಉಸಿರು ಗೀಸ್ರು ನಿಂತ್ಕೊಂಡು ಯಾವ ಬಣ್ಣ ಸೇರ್ಕೊಬಿಟ್ಟ?
ಲೇ, ಇವನ್ಗೇನು ಆಗಿಲ್ವೋ, ಸ್ವಲ್ಪ ಮೂರ್ಛೆ ರೋಗ.
ಹೌದಾ?
ಅವನೇ ಹೇಳ್ತಾನ್ ಬಿಡು. ಮಿಂಚುಗೆ 3 ತಿಂಗಳು ಅಂದೆಲ್ಲ, ಯಾರು ಬಸರು ಮಾಡಿದವರು 3 ತಿಂಗಳ?
ಯಾರೋ ಯಾಕೋ, ನಾನೇ ಇಲ್ಲ ಅವಳ ಮುದ್ದಿನ ಮಾವ, ನಾನೇ ಮಾಡಿದ್ದು. ಯಾಕ ನಾವೇನ್ ಗಂಡ್ಸಲ್ವಾ?
ಲೇ ಲೇ ಶ್ಯಾಮಣ್ಣ, ನೀನು ಸೀಮೆಗಿಲು ದೊಡ್ಡ ಗಂಡಸು ಅಂತ ನನಗೂ ಗೊತ್ತೈತೆ. ಅಲ್ಲಲೇ ಅವಳಿಗೆ ಮದುವೆ ಆಗದೆ ಅದ್ ಹೆಂಗಲೇ 3 ತಿಂಗಳು ಅಂತೀನಿ.
ಬಸ್ರಾಗಕ್ಕೆ ಮದ್ವೆನೇ ಆಗ್ಬೇಕೆ? ಹಾಗೆ ಸುಮ್ನೆ ಪಕ್ಕದಲ್ಲಿ ಮಲಿಕೊಂಡ್ರೆ ಸಾಕು, ಬೆವ್ರಿಗೆ ಮಕ್ಳಾಗ್ತವೆ. ಅಷ್ಟು ಗೊತ್ತಿಲ್ವೇ ನಿಮ್ಗೆ?
ಲೇ ಶ್ಯಾಮ, ಇದೆಲ್ಲ ಮೋಸ. ನೀನು ಮಾಡ್ತಿರೋದು ಸಮಾಜಕ್ಕೆ ವಿರೋಧ. ಸಮಾಜ ಇಲಾಖೆ ಒಂದು ಕಂಪ್ಲೇಂಟ್ ಕೊಟ್ಟು ನಾನು ಮಗನೇ ನಿನ್ನ ಒತ್ತು ಒಳಗಾಕ್ಸ್ತೀನಿ ನಿನ್ನ ನೋಡು.
ಲೇ ಲೇ ಕಂತ್ರಿ ನನ್ನ ಮಕ್ಳ, ಈ ಬೂಟಾಡಿಗೆಗಳನ್ನ ಬಿಟ್ಬಿಡಿ, ಕಂಡವ್ರ ಹೆಣ್ಮಕ್ಳ ಹಿಂದ್ಗಡೆ ಸುತ್ತದ್ ಬಿಟ್ಬಿಟ್ಟು ಇಲ್ಲಿಂದ ರೈಟ್ ಹೇಳ್ರು, ರೈಟ್ ಹೇಳಿ, ರೈಟ್ ಹೇಳಿ.
ಏನಿವತ್ತು ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಬರ್ತಾ ಇದ್ದವ್ರು ಮೂರು ಗ್ರಹಗಳು ಇವತ್ತು ಒಟ್ಟಿಗೆ ಒಟ್ಟಿಗೆ ನಿಂತ್ಕೊಂಡ್ಬಿಟ್ಟಿದಾವೆ. ಲೋ, ನಿನಗಿನ್ನೂ ಸರಿ ನೆಟ್ಟು ಮೀಸಿಯ ಬಂದಿಲ್ಲ ಕಲ, ಕೂತ್ಕ. ಆಮೇಲೆ ಏನಿವತ್ತು ಮೂರು ಗ್ರಹಗಳು ಒಟ್ಟಿಗೆ ನಿಂತ್ಕೊಂಡ್ಬಿಟ್ಟಿದ್ದೀರಾ, ಏನ್ ಸಮಾಚಾರ ಅಂತ? ಯಾಕೇನು ಮಾತಾಡ್ತಾ ಇಲ್ಲ?
ಸಾಧಾರಣ ಮಾಡಬಾರ್ದೆಲ್ಲ ಮಾಡಿಸ್ಕೊಂಡು ಕಳ್ಳು ಬಸ್ರಿಯಾಗಿ ನಿಂತಿದೆಯಲ್ಲ, ಥೂ, ನಿಂದು ಒಂದ್ ಜನ್ಮನ.
ಅಷ್ಟೊಂದು ಅರ್ಜೆಂಟ್ ಇದ್ದಿದ್ರೆ ಮದ್ವೆನೇ ಮಾಡ್ಕೊಂಡು ಬಸ್ರಾಗ್ಬೋದಾಗಿತ್ತಲ್ಲಿ. ಆ ಹಣ್ಣು ಹಂಪಲಗಳನ್ನ ತಿನ್ಕೊಂಡು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ, ಖರ್ಜೂರ
ಈ ನನ್ನ ಮಕ್ಕಳು
ಅದೇನದು
ಹೆಂಗೋ ಇರೋದು ಹೆಂಗೆ?
ಅಯ್ಯೋ, ಈ ನನ್ನ ಮಕ್ಳು ನನ್ ಕೂಗೆ ತಂದ್ಬಿಟ್ರಲ್ಲಪ್ಪ ಮಿತ್ತ, ಹೆಂಗಪ್ಪ ತಪ್ಪಿಸ್ಕೊಳ್ಳೋದೀಗ?
ಲೇ, ಯಾವ 420 ನನ್ನ ಮಗ ನಾನು ಬಸರಾಗಿದ್ದೀನಿ ಅಂತ ಹೇಳ್ದವನವನು ಯಾವನವನು ಬೇವರ್ಸಿ. ಲೇ, ಅವನ್ ಯಾವನು ಅಂತ ಹೇಳಿ ಅವನ್ ತಲೆನ ನುಣ್ಣಗ್ ಬೋಳ್ಸಿ ಚೆನ್ನಾಗಿ ಹಸಿರು ಮೆಣಸಿನ್ಕಾಯಿ ಖಾರನ ಅರ್ದ್ಬಿಟ್ಟು ಎಲ್ಲೆಲ್ಲಿ ಜಾಗ ಖಾಲಿದೆ ಅಲ್ಲೆಲ್ಲ ತುಂಬಿಡ್ತೀನಿ ಹಂಗೇನೆ.
ರೇ ರೇ ಶ್ಯಾಮ್, ಎಲ್ಲ್ರಿ ನುಡಿಸ್ಕೊಂಡು ಹೋಗ್ತಾ ಇದೀರಾ? ನಿಮ್ ರತ್ನಗಿರಿ ರಹಸ್ಯ ಬೈಲಾಗುತ್ತೆ ಅಂತ ಭಯನ?
ಹೇ ಮಿಂಚು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡು ಅರ್ಚಾಡ್ತಾ ಇದೀಯಾ? ಮಾಡ್ದವ್ರ ಪಾಪ ಆಡ್ದವ್ರ ಬೈಲಿ ಅಂತ ನಮ್ಗೆ ಯಾಕೆ ಬೇಕು ಇವ್ರು ಸವೇಸ? ಬಾ ಮನೆಗೆ ಹೋಗ್ಬಿಡುವ.
ಏ ಸುಮ್ನೆ ನಿಂತ್ಕೊಳ್ಳ. ಅವ್ನು ಹೇಳ್ತಾ ಇರೋದು ನಾ ಬಸರಾಗಿದ್ದೀನಿ ಅಂತ, ನೀ ಬಸರಾಗಿದ್ದೀಯ ಅಂತಲ್ಲ. ನನ್ ಕಷ್ಟ ನನಗ್ ಗೊತ್ತು, ಬಂದ್ಬಿಟ್ಟೆ ಇಲ್ಲಿ ಹೇಳಕ್ಕಿಲ್ಲಿ.
ಆಯ್ತಲ್ಲ
ಯಾರೋ ಯಾರೋ ಹೇಳ್ದವ್ರು ಹೇಳ್ರೋ, ಯಾರೋ ಹೇಳ್ದವ್ರ ಹತ್ರ
ಆಯ್ತಲ್ಲ. ಲೇ ಲೇ, ಏನ್ ಕಿತ್ ರೇ ಶ್ಯಾಮ್, ಎಲ್ಲಗ್ರೆ ನುಡ್ಸ್ಕೊಂಡು ಹೋಗ್ತಾ ಇದೀರಾ?
ಆ
ಬನ್ರಿ ಇಲ್ಲಿ ನಿಂತ್ಕೊಳ್ರಿ.
ಹೇಳ್ದವ್ರು ಯಾರು?
ಈ ನನ್ನ ಮಗನೇ ಹೇಳಿದ್ದು.
ಲೇ ವಾಸು, ಬಸ್ರು ಮಾಡ್ದವ್ರು ನೀನೇ ಅಂತ ಹೇಳ್ಬಿಡೋ ಮಿಂಚು ಹತ್ರ.
ಆ ನೀನೇ ಕಣೋ ವಾಸು ವಂಶ. ಲೇ ಈರುಳ್ಳಿ, ನೀನೇನಾ ನಾನ್ ಬಸ್ರಾಗಿದ್ದೀನಿ ಅಂತ ಎಲ್ಲರ ಹತ್ರ ಹೇಳ್ಕೊಂಡ್ ಬರ್ತಾರ ನೀನೇನಾ? ಲೇ ಇವತ್ತು ಬಿಡೋದಿಲ್ಲ ಕಣೋ.
ಲೇ ಲೇ, ಈ ನನ್ನ ಮಕ್ಕಳು ಎದ್ದು ಬಿದ್ದು ನಿನ್ ಹಿಂದ್ಗಡೆ ನಾಯಿ ಸುತ್ತಂಗ್ ಸುತ್ತಿದ್ರಲ್ಲ, ನಿನ್ನಿಂದ ದೂರ ಮಾಡ ಅಂತ ಒಂದೇ ಒಂದು ಸುಳ್ಳು ಹೇಳ್ಬಿಟ್ಟೆ.
ಒಂದು ಒಂದು ಟೋಪಿ ಇದೆ ನೋಡೋ, ಟೋಪಿ ಟೋಪಿ, ಸಿಂಗಲ್ ಸಿಂಗಲ್ ಟೋಪಿ, ಸಿಂಗಲ್.
ನನಗೆ ಸಂಸ್ಬಿಡೆ
ಲೇ, ನಿನ್ನನ್ನು ಹೆಂಗ ಕ್ಷಮಿಸ್ಲಿ ನಾನು? ಅಲ್ಲ ಕಣೋ, ಒಂದ್ ಹೂ ಇರದೆ ದುಂಬಿಗಳು ಬಂದು ನೋಡ್ಕೊಂಡೋಗ್ಲಿ ಅಂತ, ಆದ್ರೆ ಅಂತ ಹೂ ಬಿಡ ಗಿಡನೇ ಇವತ್ ಚಿವುಟಾಕಕ್ ನೋಡ್ತಾ ಇದೆಯಲ್ಲ. ಲೇ
ನೋಡ್ರಪ್ಪ.
ಉಗಿ. ಅಯ್ಯೋ, ಎಲ್ಲೋಯ್ತದು? ಹಿಂದಿಂದ ಹಾಕಿದ್ರೆ ಮುಂದಿಂದ ಕಡ್ಕೊಬಿಡ್ತಿತ್ತದು. ಎಷ್ಟು ಎಷ್ಟು ಧೈರ್ಯ ನಿನ್ಗೆ ಅಂತ ನನ್ ಮೇಲೆ ಹೇಳಿದ್ಯಲ್ಲ ನೀನು.
ಮಿಂಚು
ಲೇ ಮಿಂಚು, ಬೇಜಾರ್ ಮಾಡ್ಬೇಡ್ವೆ, ಅಳ್ಬೇಡ್ವೆ.
ಈ ವಿವೇಕ್ ನನ್ನ ಮಕ್ಳು ಮಾತಾ ತಲೆಗೆಸ್ಕೊಂಡು ಬೇಜಾರ್ ಮಾಡ್ಕೊಡ. ಬಾರೆ ಮನ್ಗೆ ಹೋಗೋಣ.
ಏಯ್ ಹೋಗತ್ತಗೆ, ಮನೆಗೆ ಬರ್ತಾರಂತೆ ಮನೆಗೆ.
ಬಾರ ಬಾರ
ಮಾಡೋದೆಲ್ಲ ಇರ್ಲ, ಮಾಡ್ತೀನಿ ಅವನ್ಗೆ.
ಬಾರೆ.
ಗಿರಿ ಗಿರಿ
ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ಹೋಗ್ತಾ ಇದ್ದಾನೆ ನೋಡು. ಇವನ್ ಈ ತರ ಎಲ್ಲ ನಂಬಿಕೆ ದ್ರೋಹ ಮಾಡ್ತಾನೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಈಗಿನ ಕಾಲದಲ್ಲಿ ಯಾರು ನಂಬೇಕು ಯಾರನ್ ಬಿಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹಾಳಾಗೋದ ಓದೋನ್ ಹೋಗ್ಲಿ ಹಂಗೆ.
ಮಿಂಚು, ಆ ಬಡ್ಡಿ ಮಗ ಶ್ಯಾಮ್ ನೀನು ಮಾನ ಮರ್ಯಾದಿನೆಲ್ಲ ಬೀದಿನಲ್ಲಿ ಮೂರ್ಖಾಸ್ಗೆ ಹರಾಜಾಕ್ಬಿಟ್ಟ. ಆ ನನ್ನ ಮಗನ ಮುಖಾನ ನೀನ್ ಯಾವತ್ತೂ ನೋಡ್ಬೇಡ, ಹೋಗ್ದು ದೂರ ಬಿಸಾಕು.
ಹಂಗೆ ಕಣೋ, ಯಾವ ಜನ್ಮದಲ್ಲಿ ನನ್ ಶತ್ರು ಆಗಿದ್ನೋ ಏನೋ, ಇವತ್ತು ಈ ತರ ಮೋಸ ಮಾಡ್ಬಿಟ್ಟ. ಯಾರು ನಂಬೇಕು ಯಾರು ನಂಬಾರ್ದು ಅಂತಾನೆ ಗೊತ್ತಾಗೋದಿಲ್ಲ ಕಣೋ.
ಲೇ ಮಿಂಚು, ಮಿಂಚು,
ಆ ಹ್ಮ್ ಹ್ಮ್
ಈ ವಾಸು, ಈ ವಾಸು, ಮಿಂಚು, ಮಿಂಚು, ಈ ವಾಸುನ ನೀನು ನನ್ನ ಅರ್ಧಾಂಗಿ.
ಹ್ಮ್ ಆ
ನೀನು ಯಾವತ್ತೂ ಯಾವುದೇ ಕಾರಣಕ್ಕೂ ನೀನೇ ನನ್ನ ಪ್ರಿಯತಮೆ. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಈ ವಾಸು ಹುಟ್ಟಿರೋದೇ ಮಿಂಚುಗೋಸ್ಕರ, ಮಿಂಚು ಹುಟ್ಟಿರೋದೇ ವಾಸುಗೋಸ್ಕರ. ನೀನೇ ನನ್ನ ಕನಸಿನ ರಾಣಿ.
ಎಲ್ಲರೂ ಎಣ್ಕಂಡಿರೋ ಬರಗಾಲದಲ್ಲಿ ಉಟ್ಬಿಟ್ಟಿದ್ದೀರಾ ಅಂತ ಕಾಣ್ತದೆ. ಅದಕ್ಕೆ ಒಳ್ಳೆ ಬೆದೆ ಬಂದಿರೋ ನಾಯಿಗಳಾಡ್ದಂಗ ಆಡ್ತಾ ಇದ್ದೀರಾ. ಸುಮ್ನೆ ನನ್ ಪಾಡಿಗೆ ನನ್ನ ಬಿಟ್ಬಿಡಿ ಅಷ್ಟೇನೆ.
ಈ ವಾಸು ಹುಟ್ಟಿರೋದೇ ಮಿಂಚುಗೋಸ್ಕರ, ಮಿಂಚು ಹುಟ್ಟಿರೋದೇ ವಾಸುಗೋಸ್ಕರ.